ನಿಮ್ಮ ಮುಂದೆ ಪ್ರಸ್ತಾಪಿಸಲಿಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಭಾಳ ಮುಖ್ಯವಾಗಿ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಅಮರ ಸುಳ್ಯದ ಸ್ವಾತಂತ್ರ್ಯ ಸಂಗ್ರಾಮ ಏನು ನಡೆಯಿತು, ಅದರ ಬಗ್ಗೆ ಯುದ್ಧ ಸ್ಮಾರಕವೊಂದು ನಿರ್ಮಾಣ ಮಾಡಬೇಕು ಅಂತ ಭಾಳ ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಏನು ಸುವರ್ಣ ಸ್ವಾತಂತ್ರ್ಯ ಸುವರ್ಣ ಸಂಭ್ರಮ ಏನಿತ್ತು, ಆ ಸಮಯದಲ್ಲಿ ಈ ಒಂದು ಘಟನೆಯನ್ನು ಕೂಡ ನೆನಪಿಸುವವರು ಇಲ್ಲದ ಸಮಯದಲ್ಲಿ ಉಬರಡ್ಕ ಮಿತ್ತೂರಿನ ಅಮೈಮಡಿಯಾರಿ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ ತೊಂಬತ್ತೇಳರ. ಅದು ಪ್ರಥಮ ಕಾರ್ಯಕ್ರಮ ಈ ವಿಚಾರದಲ್ಲಿ ನಾನು ಮಾತಾಡ್ತಾ ಇರುವಂಥದ್ದು. ಅಲ್ಲಿಂದ ಇಲ್ಲಿ ತನಕ ನಿರಂತರವಾಗಿ ಅನೇಕ ಕಡೆ ಕಾರ್ಯಕ್ರಮಗಳನ್ನು, ವಿಚಾರಗೋಷ್ಠಿಗಳನ್ನು, ಸಂವಾದಗಳನ್ನು, ಜನಸಂಘಟನೆ ಮಾಡಿಕೊಂಡು ಬಂದರೂ ಕೂಡ ಈ ಬಗ್ಗೆ ವ್ಯಾಪಕವಾದ ಪ್ರಚಾರವನ್ನು ನೀಡಿದರೂ ಕೂಡ ನಮಗೆ ಸುಳ್ಯದಲ್ಲಿ ಏನು ಈ ಅಮರ ಸುಳ್ಯ ಅಥವಾ ಕೆನರಾ ಬಂಡಾಯ, ಕೊಡಗು ಬಂಡಾಯ ಅಂತ ಏನು ಸುಳ್ಯದಿಂದ ಒಂದು ಆರಂಭಗೊಂಡ ಏನು ಸ್ವಾತಂತ್ರ್ಯ ಸಮರ ಇದೆ, ಅದರ ಬಗ್ಗೆ ನೆನಪಿನ ಯಾವುದೇ ಒಂದು ಕಾರ್ಯಕ್ರಮ ಅಥವಾ ನೆನಪಿನ ಒಂದು ಸ್ಮಾರಕ ಅಂತ ಹೇಳುವಂಥದ್ದು ಇಲ್ಲದಿರುವುದು ಬಹಳ ಒಂದು ಬೇಸರ ಮತ್ತು ಖೇದಕರ ಸಂಗತಿ. ಈ ದೃಷ್ಟಿಯಿಂದ ಈ ಒಂದು ವಿಚಾರಗೋಷ್ಠಿಯನ್ನು ಕರೆದಿರುವಂಥದ್ದು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ನಿರಂತರವಾದ ಈ ಕಳೆದ ಸುಮಾರು ಒಂದು ಹತ್ತಿಪ್ಪತ್ತು ವರ್ಷದಿಂದ ನಿರಂತರವಾಗಿ ಕರ್ನಾಟಕ ರಾಜ್ಯ ಏನು ಮಾನ್ಯ ಮುಖ್ಯಮಂತ್ರಿಗಳು, ಸಂಸ್ಕೃತಿ ಸಚಿವರುಗಳು, ಸಂಸ್ಕೃತಿ ಇಲಾಖೆ ಎಲ್ಲರಿಗೂ ಕೂಡ ಪತ್ರ ಬರೆದಿದ್ದೇನೆ ಮತ್ತು ನನ್ನ ಹತ್ರ ಸಾಕಷ್ಟು ಅದರ ಬಗ್ಗೆ ಹಿಂಪತ್ರಗಳು ಕೂಡ ಇವೆ. ಆದರೆ ಯಾವ ಕಾರ್ಯಗಳು ಮುಂದುವರಿಲ್ಲ. ಈಗ ಒಂದೂವರೆ ವರ್ಷದಿಂದ ಈಚೆಗೆ ಮೂವತ್ತು ಲಕ್ಷದಷ್ಟು ಹಣ ಬಂದಿದೆ. ಈ ಹಣ ನನಗೆ ತಿಳಿದಿರುವಂತೆ ಲೋಕೋಪಯೋಗಿ ಖಾತೆಯಲ್ಲಿದೆ. ನಾನು ಈ ಬಗ್ಗೆ ಅವರನ್ನು ಸಂಪರ್ಕ ಮಾಡುವಾಗ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ನಮಗೆ ರೆವಿನ್ಯೂ ವಿಭಾಗದಿಂದ ಸೂಕ್ತವಾದ ಸ್ಥಳ ಸಿಗಲಿಲ್ಲ ಅಂತ, ಹಾಗಾಗಿ ಆ ಹಣವನ್ನು ನಾವು ಇಟ್ಟುಕೊಂಡಿದ್ದೇವೆ, ನಮ್ಮ ಹತ್ರನೇ ಇದೆ ಅಂತ. ಇತ್ತೀಚೆಗೆ ಕೂಡ ನಾನು ಅವರನ್ನು ಭೇಟಿ ಮಾಡಿದ್ದೆ. ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಯಾಕೆ ಇವರು ಇದನ್ನು ಈ ಥರದ ಒಂದು ಉದಾಸೀನ ಮನೋಭಾವವನ್ನು ತೋರ್ತಾ ಇದ್ದಾರೆ, ಹಣವನ್ನು ಹಾಗೆ ಇಟ್ಟುಕೊಂಡಿದ್ದಾರೆ, ಇದನ್ನು ಯಾಕೆ ಜನರನ್ನು ಅಥವಾ ಸ್ಥಳೀಯ ಆಡಳಿತ ಏನು ಲೋಕ ಇದು ಸುಳ್ಯ ತಾಲೂಕಿನ ಆಡಳಿತಕ್ಕೆ ಸಂಬಂಧಪಟ್ಟವರನ್ನು ಕರೆದು ಅಥವಾ ಈ ವಿಚಾರಗಳಲ್ಲಿ ಯಾರು ಮಾತಾಡ್ತಿದ್ದಾರೆ ಅವರನ್ನು ಕರೆದು ಒಂದು ಏನೋ ಒಂದು ಸಭೆಯನ್ನು ಚರ್ಚೆಯನ್ನು ಏರ್ಪಡಿಸಿ ಹೇಗೆ ಇದೊಂದು ಸ್ಮಾರಕವನ್ನು ಹೇಗೆ ಮಾಡ್ಬೋದು ಎನ್ನುವುದರ ಬಗ್ಗೆ ಇವರು ಯಾವುದೇ ಒಂದು ವಿಚಾರವನ್ನು ಕೈಗೊಳ್ಳದೆ ಹಣವನ್ನು ಹಾಗೆ ಇಟ್ಕೊಂಡಿದ್ದಾರೆ. ನನಗೆ ಲೋಕೋಪಯೋಗಿ ಇಲಾಖೆಯನ್ನು ಕೇಳಿದಾಗ ಅವರು ಹೇಳಿದ್ರು, ನಮಗೆ ರೆವಿನ್ಯೂ ವಿಭಾಗದಿಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳ ಗುರುತಿಸಿಕೊಡ್ಬೇಕು ಅಂತ. ಸ್ಥಳ ಗುರುತಿಸಿಕೊಡ್ಬೇಕಂತ ನೋಡಿ, ಈಗ ನನ್ನ ಹತ್ರ ಒಂದು ಪತ್ರ ಇದೆ. ಇದು ಇದು ತಹಸೀಲ್ದಾರ್ ಕಚೇರಿಯಿಂದ ಇವರಿಗೆ ಹೋಗಿರುವಂಥದ್ದು, ಗ್ರಾಮ ಉಬರಡ್ಕ ಗ್ರಾಮ ಪಂಚಾಯತಿಗೆ ಹೋಗಿರುವಂಥದ್ದು. ಉಗರ ಉಬರಡ್ಕ ಗ್ರಾಮ ಪಂಚಾಯತಿಯಲ್ಲಿ ನಾನು ಸುಮಾರು ಒಂದು ಮೂರ್ನಾಲ್ಕು ವಿಚಾರಗೋಷ್ಠಿಗಳನ್ನು ಮಾಡಿದ್ದೇನೆ, ಅಷ್ಟೇ ಜನಸಂವಾದ ಸಭೆಗಳನ್ನು ಕೂಡ ಮಾಡಿದ್ದೇನೆ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಜಾಗದ ಕೊರತೆ ಇದೆ.
ನಾವು ಹೇಳಿದ್ದು ಒಂದ ಉಬರಡ್ಕ ಗ್ರಾಮ ಪಂಚಾಯತ್ನ ಏನು ಆವರಣ ಇದೆ ಅದರ ಒಳಗಡೆ ಮಾಡಬೇಕು, ಅಥವಾ ಉಬರಡ್ಕ ಸುಳ್ಯ ಈ ಸಂಪರ್ಕ ರಸ್ತೆ ಏನಿದೆ ಇದರ ಒಂದು ಜನಸಂಪರ್ಕ ಇರುವಂಥ ಹೆಚ್ಚು ಜನವಸತಿ ಇರುವಂಥ ಒಂದು ಜಾಗದಲ್ಲಿ ಒಂದು ಯುದ್ಧ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತ. ಆದರೆ ಪಂಚಾಯತ್ನ ಅಧ್ಯಕ್ಷರು ನಾನು ಅಲ್ಲಿನ ಇವರನ್ನು ಕೇಳುವ ಇತ್ತೀಚೆಗೆ ನಮಗೆ ಎರಡು ಎಕರೆ ಜಾಗವನ್ನು ನಾವು ಕೊಟ್ಟಿದ್ದೆವು, ನಮಗೆ ರೆವಿನ್ಯೂ ಇಲಾಖೆ ಗುರುತಿಸಿಕೊಟ್ಟಿತ್ತು. ಆದರೆ ಆ ಜಾಗ ಭಾಳ ದೂರ ಇದೆ ಅಂತ, ಅದು ಫಾರೆಸ್ಟ್ ಒಳಗಡೆ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅದನ್ನು ಸ್ವೀಕರಿಸಲಿಲ್ಲ ಅಂತ ಹೇಳಿದ್ರು ಯಾರು, ಗ್ರಾಮ ಪಂಚಾಯತ್ನವರು. ಇದೀಗ ಮೊನ್ನೆ ಅವರ ಹತ್ರ ಲೋಕೋಪಯೋಗಿ ಇಲಾಖೆಯವರ ಹತ್ರ ಹೇಳುವಾಗ ಮತ್ತೆ ಪುನಃ ಅದನ್ನು ಹೇಳಿದ್ರೆ ನಮಗೆ ಸೂಕ್ತ ಜಾಗವನ್ನು ಯಾರು ಕೊಡಲಿಲ್ಲ ಅಂತ. ಈಗ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಇಲ್ಲೊಂದು ಮಾದರಿಯಾದ ಇದನ್ನು ಇಟ್ಟಿದ್ದೇನೆ, ನಾನು ಒಂದು ಯುದ್ಧ ಸ್ಮಾರಕದ ಮಾದರಿಯನ್ನು ಕೂಡ ಇಲ್ಲಿ ಇಟ್ಟಿದ್ದೇನೆ. ಇದಕ್ಕೇನು ಎಕರೆಗಟ್ಟಲೆ ಜಾಗ ಏನು ಬೇಕಾಗಿಲ್ಲ, ಹತ್ತಿಪ್ಪತ್ತು ಸೆನ್ಸ್ ಜಾಗದ ಒಳಗಡೆ ಇದನ್ನು ಮಾಡುವ ಸಾಧ್ಯತೆಗಳಿದೆ. ಇದನ್ನು ನಾನು ಹೇಳಿದಾಗ ಇನ್ನು ಇಲ್ಲಿ ತಹಸೀಲ್ದಾರ್ ಕಚೇರಿಯ ಎದುರುಗಡೆಯನ್ನು ಆ ಆವರಣದ ಏನಿದೆ ಅಲ್ಲಿಯೂ ಮಾಡಲಿಕ್ಕೆ ಸಾಧ್ಯ, ತಾಲೂಕು ಪಂಚಾಯತ್ ಎದುರುಗಡೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ತಾಲೂಕು ಪಂಚಾಯತ್ ಅಥವಾ ತಾಲೂಕು ಕಚೇರಿ ಅಥವಾ ಇಲ್ಲಿ ಜೂನಿಯರ್ ಕಾಲೇಜ್ ಸುಳ್ಯದ ಅದರ ಎದುರುಗಡೆ ಆಗಲಿ, ಅಂದರೆ ಹೆಚ್ಚು ಜನಗಳು ಕಾಣುವಂಥ ಸ್ಥಳ ಮತ್ತು ಅದನ್ನು ಮೇಂಟೆನೆನ್ಸ್ ಇರ್ತದೆ. ಅದರ ಜೊತೆಗೆ ವಾರ್ಷಿಕ ಸ್ವಾತಂತ್ರ್ಯ ದಿನಾಚರಣೆಗಳು ಅಥವಾ ರಾಷ್ಟ್ರೀಯ ಹಬ್ಬಗಳು ಅಂಥ ಸಂದರ್ಭಗಳಲ್ಲಿ ಕೂಡ ಅಲ್ಲಿ ಕಾರ್ಯಕ್ರಮಗಳನ್ನು ಸರಕಾರಿ ವ್ಯವಸ್ಥೆಗಳು ಹಮ್ಮಿಕೊಳ್ಬೋದು, ಸಂಘ ಸಂಸ್ಥೆಗಳು ಕೂಡ ಹಮ್ಮಿಕೊಳ್ಬೋದು. ಏಕೆಂದರೆ ಈ ಸ್ವಾತಂತ್ರ್ಯ ಏನು ಚಳವಳಿ ಸಾವಿರದ ಎಂಟುನೂರ ಐವತ್ತೇಳನೇ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿತ್ತು, ಅದಕ್ಕಿಂತಲೂ ಒಂದು ಇಪ್ಪತ್ತು ವರ್ಷಕ್ಕೆ ಹಿಂದೆ ಈ ಚಳವಳಿ ನಡೆದಿದೆ, ಈ ಹೋರಾಟ ನಡೆದಿದೆ. ಈ ಹೋರಾಟಕ್ಕೆ ಯಾಕೆ ಇದನ್ನು ಹೆಚ್ಚು ಒತ್ತು ಕೊಡಲಾಗುತ್ತಿದೆ ಅಂತ ಹೇಳಿದ್ರೆ, ಈ ಹೋರಾಟದಲ್ಲಿ ಈ ಭಾಗದಲ್ಲಿ ಪ್ರಧಾನವಾಗಿ ಅದರ ಮುಂದಾಳತ್ವವನ್ನು ವಹಿಸಿಕೊಂಡರು ಕೊಂಡವರು ಅರೆಭಾಷೆಗೌಡರು, ಅದು ಒಂದು ವಿಚಾರ. ಆದರೆ ಅದು ಅಷ್ಟಕ್ಕೆ ಸೀಮಿತ ಅಲ್ಲ, ಇದು ನಾವು ಎಲ್ಲರೂ ಗಮನಿಸ್ಕೊಳ್ಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇತಿಹಾಸವನ್ನು ನಾವು ಕೋಮುವಾದದ ನೆಲೆಯಲ್ಲಿ, ಜಾತಿಯ ನೆಲೆಯಲ್ಲಿ ನೋಡ್ತಾ ಹೋಗ್ತಿದ್ದೇವೆ. ಇದು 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 ಒಳ್ಳೆಯದಲ್ಲ. ಅದರ ಬದಲಾಗಿ ಏನಿದೆ ಅಂದರೆ ಸಾಮೂಹಿಕವಾಗಿ ಆ ಒಂದು ಹೋರಾಟದಲ್ಲಿ ಆ ಕಾಲದಲ್ಲಿ ಬಂಟರಿದ್ರು, ಮಲೆಕುಡಿಯರಿದ್ರು, ಸ್ಥಾನಿಕ ಬ್ರಾಹ್ಮಣರಿದ್ರು, ಮುಸ್ಲಿಮ್ಸ್ ಇದ್ರು, ಇವರು ಎಲ್ಲರೂ ಕೂಡ ಈ ಹೋರಾಟದ ಭಾಗಿದಾರರು. ಹಾಗೆ ಹೇಳೋದಾದ್ರೆ ಉಬರಡ್ಕ ಮಿತ್ತೂರಿಂದ ನಾವು ಈ ಹೋರಾಟ ಆರಂಭ ಏನು ಆಗಿದೆ, ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಇದ್ದದ್ದು ಎರಡು ಸಾವಿರ ಜನ ಮಾತ್ರ. ಅದು ಬೆಳ್ಳಾರೆ ಬೆಳ್ಳಾರೆ ಏನು ಈಗ ನಾವು ಬೆಳ್ಳಾರೆಯಲ್ಲಿ ಬಂಗ್ಲಗುಡ್ಡೆಯಲ್ಲಿ ಆ ಕೋಟೆ ಏನಿದೆ ಅಲ್ಲಿ ಮುಟ್ಟೋತ್ತಿಗೆ ಒಂದು ಮೂರು ಮೂರುವರೆ ಅಲ್ಲಿ ಅಲ್ಲಿಗೆ ಹೋದ ಈ ಚಳವಳಿ ಏನಿದೆ, ಈ ಹೋರಾಟಗಾರ ದಂಡು ಏನಿದೆ, ಅಲ್ಲಿ ಮೂರು ವಿಭಾಗ ನಾಲ್ಕು ವಿಭಾಗ ಮಾಡ್ತಾರೆ. ಅದರಲ್ಲಿ ಒಂದು ವಿಭಾಗ ಪ್ರಧಾನವಾಗಿ ಬೆಳ್ಳಾರೆ, ಪುತ್ತೂರು, ಇದೆ ಪರಂಗಿಪೇಟೆ, ಮಂಗಳೂರು, ಬಂಟ್ವಾಳ, ಪರಂಗಿಪೇಟೆ, ಮಂಗಳೂರಿಗೆ ಹೋದರೆ, ಮತ್ತೊಂದು ವಿಭಾಗ ಈ ಕಡೆಯಿಂದ ಇಲ್ಲಿ ವಿಟ್ಲ, ಕಾಸರಗೋಡು, ಕುಂಬ್ಳೆ, ಕಾಸರಗೋಡು, ಮಂಜೇಶ್ವರ ಆಗಿ ಮಂಗಳೂರು ತಲುಪಲಿಕ್ಕೆ, ಮತ್ತೊಂದು ವಿಭಾಗ ಇದ್ದದ್ದು ಕಾರ್ಕಳ ಮತ್ತು ಬಂಟ್ವಾಳ ಬಂಟ್ವಾಳಗೆ ಮಂಗಳೂರು ತಲುಪಲಿಕ್ಕೆ. ಆ ಮೂರು ವಿಭಾಗದವರು ಕೂಡ ಅದು ಬೇರೆ ಬೇರೆ ಜನಗಳು ಅದನ್ನು ನೇತೃತ್ವ ವಹಿಸಿದ್ರು. ಅದನ್ನು ಸಹ ಅದನ್ನು ಯಶಸ್ವಿಯಾಗಿ ಏಪ್ರಿಲ್ ಐದಕ್ಕೆ ಅಲ್ಲಿ ಮುಟ್ಟಿದ್ದಾರೆ. ಇಲ್ಲಿ ಮಂಗಳೂರು ಬಾವುಟಗುಡ್ಡೆಗೆ ಮುಟ್ಟಿದ್ದಾರೆ. ಬಾವುಟಗುಡ್ಡದಲ್ಲಿ ಬ್ರಿಟಿಷ್ ಕಂಪನಿ ಧ್ವಜ ಏನಿತ್ತು ಅದನ್ನು ಇಳಿಸಿಬಿಟ್ಟು ಆ ಕೊಡಗಿನ ಏನು ಹಾಲೇರಿ ಧ್ವಜ, ಹಾಲೇರಿ ಅಂಶ ಧ್ವಜ ಏನಿದೆ ಅದನ್ನು ಹಾರಿಸಿದ್ದಾರೆ.
ಹದಿಮೂರು ದಿವಸ ಮಂಗಳೂರನ್ನು ಈ ಹೋರಾಟಗಾರರು, ಈ ಬದಿಯಿಂದ ಹೋರಾಟಗಾರರು, ಇವರ ಜೊತೆಗೆ ಮಡಿಕೇರಿಯಿಂದ ಸೇರಿಕೊಂಡವರು. ಮತ್ತು ಗಮನಿಸಿ, ಆ ಹೋರಾಟದ ಕೊನೆಯ ಹೊತ್ತಲ್ಲಿ ಏಪ್ರಿಲ್ ಅಲ್ಲಿ ಹದಿನೈದಕ್ಕೆ ಬಾವುಟ ಇಳಿಸಿದ ನಂತರ ಬ್ರಿಟಿಷ್ ಕಂಪನಿ, ಬ್ರಿಟಿಷ್ ಸರ್ಕಾರ, British company, East India company ಬಾವುಟವನ್ನು ಇಳಿಸಿದ ನಂತರ ಒಂದು ಸಭೆಯನ್ನು ಕರೀತಾರೆ, ಸಾರ್ವಜನಿಕ ಸಭೆಯನ್ನು. ಹನ್ನೆರಡು ಸಾವಿರ ಜನ ಸೇರಿರ್ತಾರೆ. ಅಂದರೆ ಅದರ ಅರ್ಥ ಏನು? ಅರ್ಥ ಇಷ್ಟೇ, ಮಂಗಳೂರು ಏನು ಸುಳ್ಯ ಕಡೆಯಿಂದ ಅರೆಭಾಷೆಗೌಡರು ನೇತೃತ್ವ ವಹಿಸಿದ್ರು ಕೂಡ ಅದು ಮಂಗಳೂರನ್ನ ತಲುಪುವ ಹೊತ್ತಿಗೆ ಬಹುಶಃ ಅಲ್ಲಿನ ಎಲ್ಲ ಜಾತಿ ಸಮುದಾಯದ ಜನ ಸೇರ್ಕೊಂಡಿದ್ದಾರೆ. ಅಲ್ಲಿ ಆ ಭಾಗದ ಆ ಕಾಲಕ್ಕಿದ್ದ ಎಲ್ಲ ಜಾತಿಗಳು, ಈಗಿರುವ ಜಾತಿಗಳು ಆಗಲೂ ಇರ್ತಾರೆ, ಎಲ್ಲರೂ ಸೇರ್ಕೊಂಡಿರ್ತಾರೆ. ಮತ್ತು ಆ ಹೋರಾಟದಲ್ಲಿ ಅವರು ಭಾಗಿದಾರರು ಕೂಡ. ಮತ್ತು ಇನ್ನೊಂದು ಭಾಗ ಹೋಗಿತ್ತು, ಇನ್ನೊಂದು ನಾನು ಮೂರು ಭಾಗಗಳನ್ನು ಹೇಳಿದೆ, ಮತ್ತೊಂದು ಭಾಗ ನಾಲ್ಕನೇ ಭಾಗ ಹೋಗಿರುವಂಥದ್ದು ಉಪ್ಪಿನಂಗಡಿ ಬಿಸಿಲಾಗಿ ಮಡಿಕೇರಿ ಕೋಟೆಯನ್ನು ಕ್ಯಾಪ್ಚರ್ ಮಾಡಲಿಕ್ಕೆ. ಅದನ್ನು ಇದು ಮಾಡಿದವರು ಯಾರು? ಗುಡ್ಡೆಮನೆ ಅಪ್ಪಯ್ಯಗೌಡರು. ಆದರೆ ಅವರನ್ನು ಅವರನ್ನು ಹಿಡಿತಾರೆ, ಅವರನ್ನು ಕೋಟೆ ಒಳಗಡೆ ಪಬ್ಲಿಕ್ ಆಗಿ ಹ್ಯಾಂಗ್ ಮಾಡ್ತಾರೆ. ಆ ಎಷ್ಟು ಕ್ರೂಯಲ್ ಆಗಿ ಬ್ರಿಟಿಷರು ನಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವರ ಕುಟುಂಬಸ್ಥರನ್ನು ಕರೀತಾರೆ, ಅವರ ಹೆಂಡತಿಯನ್ನು ಬಿಳಿ ಸೀರೆ ಉಟ್ಟುಕೊಂಡು ಬರಬೇಕು ಅಂತ ಹೇಳ್ತಾರೆ. ಅಂದರೆ ಕೋಟೆ ಒಳಗಡೆ ಈಗಲೂ ಸಣ್ಣ ಒಂದು ಕುರುವಿದೆ, ಈಗಲೂ ಅದನ್ನು ಇಟ್ಟುಕೊಂಡಿದ್ದಾರೆ. ಪ್ರತಿ ವರ್ಷ ಅಲ್ಲಿ ಕಾರ್ಯಕ್ರಮ ಆಗ್ತಾ ಮಾಡ್ತಾರೆ. ಇದು ಆಗಿರುವಂಥದ್ದು. ಇಲ್ಲಿನ ಪ್ರಾ ಒಂದು ಬಹಳ ಮುಖ್ಯವಾದ ಉದ್ದೇಶ ಏನಂತ ಹೇಳಿದ್ರೆ, ಸ್ಮಾರಕಕ್ಕೆ ನಾನು ಹೇಳ್ತಿರುವಂಥದ್ದು ಅದು ಏಕವ್ಯಕ್ತಿ ಸ್ಮಾರಕ ಅಲ್ಲ. ಏಕವ್ಯಕ್ತಿ ಸ್ಮಾರಕಕ್ಕಿಂತ ಬದಲು ಅದು ಸಾಮೂಹಿಕತೆಯನ್ನು ಪ್ರತಿನಿಧಿಸುವಂಥ ಒಂದು ಯುದ್ಧ ಸ್ಮಾರಕ ಆಗಬೇಕು. ಅದಕ್ಕೆ ಬೇಕಾಗಿ ಈ ಮಾದರಿಯನ್ನು ಕೊಟ್ಟಿರುವಂಥದ್ದು. ಈ ಹಿಂದೆ ನಾವು ಒಂದು ಕೋಟಿ ಹತ್ತು ಲಕ್ಷಕ್ಕೆ ಒಂದು ಸರ್ಕಾರಕ್ಕೆ ಬಜೆಟ್ ಇಟ್ಟಿದ್ದೆವು, ಇದು ಎರಡು ಸಾವಿರದ ಹದಿನೈದರಲ್ಲಿ. ಆಗ ಮೋಹನ್ ಅವರು ಬಿಡಿಸಿದ ಒಂದು ಚಿತ್ರ ಇತ್ತು, ಅದು ಸಾಮೂಹಿಕ ಶಿಲ್ಪ. ಅದರಲ್ಲಿ ನಾವು ಒಬ್ಬನು ಮಧ್ಯದಲ್ಲಿರ್ತಾರೆ, ನಾಲ್ಕು ಜನ ಅದರ ಸುತ್ತ. ಅದು ಒಂದು, ಆದರೆ ಆ ಅದನ್ನು ಕೈಗೆಟ್ಟಿಕೊಳ್ಳಿಲ್ಲ. ಅದಕ್ಕೆ ಸರ್ಕಾರ ಅದನ್ನು ಬಹುಶಃ ಯಾವ ಉದ್ದೇಶಕ್ಕೆ ತೆಗೆದುಕೊಳ್ಳಲಿಕ್ಕೆ ತೆಗೆದು ಗೊತ್ತಿಲ್ಲ. ಆದರೆ ನಾವು ಮತ್ತು ದೇವಿ ಪ್ರಸಾದ್ ಜಿಲ್ಲಾ ಕಚೇರಿ ಮಂಗಳೂರಿನ ನಡೆಸಿ ಅಂತ ಆಗ ರಮಾನಾಥರವರು ಬಂದಿದ್ದರು ಆ ಚರ್ಚೆಗೆ. ಅದು ಯಾಕೆ ಚರ್ಚೆ ಆಯ್ತು ಅಂದರೆ, ಬಾವುಟಗುಡ್ಡ ರಸ್ತೆಯನ್ನು ತೆಗೆದುಹಾಕ್ಬಿಟ್ಟು ಅಲ್ಲಿ ಇನ್ಯಾವುದೋ ಒಬ್ಬರು ವ್ಯಕ್ತಿಯನ್ನು ಹೆಸರಲಿಕ್ಕೆ ಟ್ರೈ ಮಾಡಿದ್ರು ಆ ರಸ್ತೆಗೆ, ಅಲ್ಲಿನ ವಿಜಯ ಬ್ಯಾಂಕ್ನವರು. ಆ ಸಂದರ್ಭದಲ್ಲಿ ನಾವು ಹೋಗಿದ್ದೆವು. ಇಲ್ಲಿನ ಸುಳ್ಯ ತಾಲೂಕಿನ ಏನು ಕಲಾವಿದರ ಬರಹಗಾರ ಒಕ್ಕೂಟದವರು ನನ್ನನ್ನು ದೇವಿಪ್ರಸಾದನ್ನು ಕಳಿಸಿದ್ರು. ನಾವು ಮತ್ತು ದೇವಿಪ್ರಸಾದ್ ಹೋಗಿದ್ದನ್ನು ಚರ್ಚೆ ಮಾಡಿದೆವು. ಅದು ಒಂದು ವಿಚಾರ. ಎರಡನೇದು, ಮಂಗಳೂರಿನಲ್ಲಿ ಇದೇ ವಿಷಯದ ಮೇಲೆ ನಾನು ಎರಡು ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ದೇನೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಜಿಲ್ಲಾ ಕಚೇರಿಗೆ ನಾನು ವೈಯಕ್ತಿಕವಾಗಿ ಬರೆದ ಪತ್ರಗಳಲ್ಲದೆ ನಾವು ಒಕ್ಕಲಿಗ ಸಂಘದ ಪತ್ರಗಳು ಮತ್ತು ಇಲ್ಲಿನ ಸಾಮೂಹಿಕವಾಗಿ ನಮ್ಮ ಏನು ಸ್ಮಾರಕ ನಿರ್ಮಾಣ ಸಮಿತಿಯ ಪತ್ರವನ್ನು ಸೇರಿಕೊಂಡು ಜಿಲ್ಲಾ ಕಚೇರಿಗೆ ಕಳಿಸಿದೆ ಮತ್ತು ಅಲ್ಲಿನ ನಗರ ಪಂಚಾಯತ್ ಮಹಾನಗರ ಪಾಲಿಕೆ ಕಳಿಸಿದೆ. ಅದರ ಫಲ ನೋಡಿ ಅಲ್ಲಿ ಬಾವುಟಗುಡ್ಡದಲ್ಲಿ ಒಂದು ಸ್ಮಾರಕ ಆಗಿದೆ. ಬಾವುಟಗುಡ್ಡದಲ್ಲಿ ಅದರ ಫಲಕ್ಕೆ ಒಂದು ಸ್ಮಾರಕ ಆಗಿರುವಂಥದ್ದು. ಆದರೆ ನಾವು ನಾನು ಹೇಳ್ತಿರೋದು ಅದು ಅದಕ್ಕಿಂತ ಹೆಚ್ಚಾಗಿ ಈ ಯುದ್ಧ ಸ್ಮಾರಕ ಎನ್ನುವಂಥದ್ದು ಒಂದು ಸಾಮೂಹಿಕವಾದ ಹೋರಾಟವನ್ನು ಪ್ರತಿನಿಧಿಸುತ್ತದೆ. ಧರಣಿ ಸತ್ಯಾಗ್ರಹವನ್ನು ನಡೆಸುವಂಥ, ಐದರ ನಂತರ ಧರಣಿ ಸತ್ಯಾಗ್ರಹ ತೆಗೆಸುವಂಥ ತೆಗೆದುಕೊಳ್ಳುವಂಥ ಧರಣಿ ಸತ್ಯಾಗ್ರಹ ನಡೆಸುವಂಥ ತೀರ್ಮಾನವನ್ನು ನಾನು ತೆಗೆದುಕೊಂಡೆ. ಅದು ಸುಳ್ಯ ತಾಲೂಕು ಕಚೇರಿ ಎದುರುಗಡೆನೆ ಧರಣಿ ಸತ್ಯಾಗ್ರಹ ಮಾಡುವ ಒಂದು ತೀರ್ಮಾನವನ್ನು ನಾನು ತೆಗೆದುಕೊಂಡಿದ್ದೇನೆ. ಏಪ್ರಿಲ್ ಐದರ ನಂತರ ಅದನ್ನು ಮಾಡ್ತೇನೆ. ಅದರ ಮೊದಲಾಗಿ ಈ ಬಗ್ಗೆ ತಹಸೀಲ್ದಾರ್ ಕಚೇರಿ ಅಥವಾ ಲೋಕೋಪಯೋಗಿ ಕಚೇರಿಯಿಂದ ಪೂರಕವಾದ, ಅಂದರೆ ಸ್ಮಾರಕ ನಿರ್ಮಾಣಕ್ಕೆ ಪೂರಕವಾದ ತೀರ್ಮಾನ ಅವರು ತೆಗೆದುಕೊಳ್ಬೇಕು ಅಂತ ನಾವು ಅವರಲ್ಲಿ ಒತ್ತಾಯಿಸ್ತೇನೆ. ಮತ್ತು ಅವರು ಅದನ್ನು ಮಾಡದೇ ಇದ್ದರೆ ಸುಳ್ಯದ ಸುಳ್ಯದ ಈ ಭಾಗದ ಸಂಘ ಸಂಸ್ಥೆಗಳನ್ನು, ಸಾರ್ವಜನಿಕರನ್ನು, ಈ ಬಗ್ಗೆ ಅಮರ ಸ್ವ ಏನು ಸ್ವಾತಂತ್ರ್ಯ ಸಮರದ ಬಗ್ಗೆ ಕಾಳಜಿ ಯಾರಿಗುಂಟು ಅವರನ್ನು ಸೇರಿಸಿಕೊಂಡು ಒಂದು ದಿವಸ ಮಟ್ಟಿಗೆ ನಾವು ಏನು ಧರಣಿ ಕೊಡುವಂಥ ಕೆಲಸವನ್ನು ಕೂಡ ನಾವಿಲ್ಲಿ ಮಾಡುವಂಥ ಒಂದು ಯೋಚನೆಯನ್ನು ಮಾಡ್ತಿದ್ದೇವೆ. ಈ ಉದ್ದ ಅದನ್ನು ಕೂಡ ಸದುಪಯೋಗ ಮಾಡಿಸಿಕೊಳ್ಳಲಾರದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೆ ಅಂತ ಹೇಳಿದ್ರೆ ನಾವು ಯಾರನ್ನು ದೂರಬೇಕು ಹೇಳಿ? ಈ ಬಗ್ಗೆ ಏಪ್ರಿಲ್ ಐದೊಂದು ಗಡುವು ಕೊಟ್ಟು ಅದು ಮಾಡುವುದಿಲ್ಲ ಅಂತಂದರೆ ಮತ್ತೆ ಸಂಘ ಸಂಸ್ಥೆಗಳನ್ನು ಸೇರಿಸಿಬಿಟ್ಟು ಒಂದು ಒಂದು ಧರಣಿಯನ್ನು ಸುಳ್ಯದಲ್ಲಿ ನಾವು ಯೋಚಿಸುವ ಪ್ಲಾನ್ ಇದೆ. ಅದರ
ಒಂದು ದಿನ ಅದೆಲ್ಲ ಕಂಟಿನ್ಯೂಸ್ ಧರಣಿ ಧರಣಿ ಹೇಗೆ ಮಾಡುದು?
ಏನು ಹೇಳಿ?